ಇನ್ನು ಇಂದಿನ ಸದನದಲ್ಲಿ ವಾಲ್ಮೀಕಿ ನಿಗಮದಲ್ಲಿ ನಡೆದಿರುವಂತಹ ಅಕ್ರಮ ಹಣ ವರ್ಗಾವಣೆ ಪ್ರಕರಣ ಕೂಡ ಸದ್ದು ಮಾಡ್ತು. ಎಸ್ಐಟಿ ತನಿಖೆ ಬಿಜೆಪಿ ತನಿಖೆಗೆ ಬಿಜೆಪಿ ಟೀಕೆ ಕೂಡ ವ್ಯಕ್ತಪಡಿಸ್ತು. ಸಿಬಿಐಗೆ ಕೊಡಿ ಅಂತ ಬಿಜೆಪಿ ನಾಯಕರು ಹೇಳಿದ್ರು. ಇದಕ್ಕೆ ಸಿಎಂ siddaramaiah ಕೌಂಟರ್ ಕೊಟ್ರು. ಸದನದಲ್ಲಿ ಆರ್ ಅಶೋಕ್, ಆರಗ ಜ್ಞಾನೇಂದ್ರ ವಿರುದ್ಧ ಸಿಎಂ siddaramaiah ವಾಗ್ದಾಳಿ ಕೂಡ ನಡೆಸಿದ್ರು. ಈ ಪ್ರಕರಣದ ಬಗ್ಗೆ ಮೂರು ದಿನ ಸುದೀರ್ಘವಾಗಿ ಚರ್ಚೆಯಾಗಿದೆ. ಎಸ್ಐಟಿ ತನಿಖೆ ಆಗ್ತಾ ಇರುವಂತಹ ವಿಚಾರ, ವಾಲ್ಮೀಕಿ ನಿಗಮದಲ್ಲಿ ಆಗಿರುವಂತಹ ಅಕ್ರಮ ಹಣ ವರ್ಗಾವಣೆ ಪ್ರಕರಣ, ಇದೆಲ್ಲದರ ಬಗ್ಗೆ ಮೂರು ದಿನಗಳವಾಗಿ ಸುದೀರ್ಘವಾಗಿ ಚರ್ಚೆಯಾಗಿದೆ. ಅಶೋಕ್ ಸಿಎಂ ರಾಜೀನಾಮೆ ನೀಡಬೇಕು ಅಂತ ಹೇಳ್ತಾರೆ. ಆರಗ ಜ್ಞಾನೇಂದ್ರ ಎಸ್ಐಟಿ ವಾಪಸ್ ಪಡೆದುಕೊಳ್ಳ್ರಿ ಅಂದ್ರು. ಆರಗ ಜ್ಞಾನೇಂದ್ರ ಗೃಹ ಸಚಿವರಾಗಿದ್ದಾಗಲೂ ಕೂಡ ಎಸ್ಐಟಿ ತನಿಖೆಗಳು ಆಗಿದ್ವು. ಆಗ ನೀವು ಸಿಬಿಐಗೆ ಕೊಡಿ ಅಂತ ಏನಾದರೂ ಹೇಳಿದ್ರ? ಸದನದಲ್ಲಿ ಉತ್ತರದ ವೇಳೆ ಸಿಎಂ siddaramaiah ವಿಪಕ್ಷಗಳ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಕೊನೆಯಲ್ಲಿ ಮಾತನಾಡಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅಂತೇಳಿ ಕನ್ಕ್ಲೂಡ್ ಮಾಡಿದ್ದಾರೆ. ಆಮೇಲೆ ವಿಜಯೇಂದ್ರ ಅವರು ಕೂಡ ಹಾಗೆ ಮಾತು ಅದೇ ಮಾತಾಡಿದ್ರು, ರಾಜೀನಾಮೆ ಕೊಡಿ ಅಂತ. ಆಮೇಲೆ ಇವರು ಅರ್ಗ ಜ್ಞಾನೇಂದ್ರ ಅವರಂತೂ ಎಸ್ ಐ ಟಿನೇ ವಾಪಸ್ ತಗೊಬಿಡ್ರಿ ಅಂತ ಹೇಳಿದ್ದಾರೆ. ನಾನು ನೀವು ಹಿಂದೆ ಹೋಮ್ ಮಿನಿಸ್ಟರ್ ಆಗಿದ್ದವರು, ನಿಮ್ಮ ಕಾಲದಲ್ಲೂ ಕೂಡ ಎಸ್ ಐ ಟಿಗಳಾಯ್ತಾ ಇದ್ದವು, ನಿಮ್ಮ ಕಾಲದಲ್ಲೂ ಕೂಡ ಸಿ ಐ ಡಿ ತನಿಖೆಗಳಾಯ್ತಾ ಇತ್ತು, ನಿಮ್ಮ ಕಾಲದಲ್ಲೂ ಕೂಡ ನಮ್ಮ ಪೊಲೀಸ್ನವರೇ ತನಿಖೆ ಮಾಡ್ತಾ ಇದ್ರು ಅಲ್ವಾ? ಆಗ್ಲೂ ಇದೇ ಥರ ಹೇಳ್ತಿದ್ರ ನೀವು, ಸಿ ಬಿ ಐ ಕೊಟ್ಬೋಣ, ಎಸ್ ಐ ಟಿ ಬೇಡ ಅಂತ? ಅಲ್ಲ, ಕೂತ್ಕೊಳ್ಳಿ, ಬೇಡ ಬೇಡ, ಏನು ಈಗ ನೋಡಿ, ಏ ಇಲ್ಲ ಕೂತ್ಕೊಳ್ಳಿ, ನಾನು I I am not going to yield to anybody, please ಕೂತ್ಕೊಳ್ಳಿ. ಅರ್ಗ ಜ್ಞಾನೇಂದ್ರ ಕೊಡ್ರಿ, ಕೂತ್ಕೊಳ್ಳಿ ಪ್ಲೀಸ್.
ಅಪ್ಲಿಕೇಶನ್ ನಲ್ಲಿ S I T remand application ಅಲ್ಲಿ ನಿಮ್ಮ ಮಂತ್ರಿ ಹೆಸರು ಹೇಳಿದ್ದಾರೆ ಅವರೇ ಅಂತ.
ಈಗ ಈಗ ನಿಮ್ಮ ಹೆಸರೇ ಆಯ್ತು ಆಯ್ತು
ಮಂತ್ರಿ ಇವತ್ತಿಗೂ ಅರೆಸ್ಟ್ ಮಾಡಕ್ ಆಗ್ಲಿಲ್ಲ ಅವರಿಗೆ, ಇಡಿ ಬಂದು ಅರೆಸ್ಟ್ ಮಾಡ್ತು.
ಆಯ್ತು, ಮತ್ತೆ ಮ- ಈಗ ರಿಪ್ಲೈ
ಆಯ್ತು, ಈಗ
ಅಲ್ಲ,
ನಿಮ್ಮ
ಆಗಲಿ,
ಕರ್ನಾಟಕ
ಪರ್ಮಿಷನ್ ಕೊಡದೆ
ನಿಗಮದ
ಪೊಲೀಸರ ಬಗ್ಗೆ ಗೌರವ ಇಲ್ವಾ?
ಈಗ ಇದೊಂದು ಅಭ್ಯಾಸ
ಅಧ್ಯಕ್ಷರನ್ನ ಇವತ್ತಿಗೂ ಅರೆಸ್ಟ್ ಮಾಡ್ಲಿಲ್ಲ
ಈಲ್ಡ್ ಆಗದೆ
ಆಗ್ಬಿಟ್ಟದೆ,
ಕರ್ನಾಟಕ ಪೊಲೀಸರು ವಿಫಲರದಾರ?
ಇದು ಮಾತಾಡ ಆಗದ
ಯಾರು ಪರ್ಮಿಷನ್ ಕೊಡದೆ ಮಾತಾಡೋದು ಹಂಗೆ.
ನಮ್ಮ ಪೊಲೀಸರ ಬಗ್ಗೆ ಗೌರವ ಇಲ್ಲ.
ಎಸ್ I T.
ಅಲ್ಲ, ಆಯ್ತು, ಈಗ ಅವ್ರು ಈಲ್ಡ್ ಆಗ್ಲಿಲ್ಲಲ್ಲ ನೀವು.
ಸಿ ಚೇರ್ ಪರ್ಮಿಷನ್ ತಗೊಂಡು ಮಾತಾಡಿಯಪ್ಪ, ಮಧ್ಯದಲ್ಲಿ ಎದ್ಬಿಡೋದು ತೆಗೆ, ವಿರಾವೇಶದಿಂದ ಮಾತಾಡೋದು ಯಾವ ಅಭ್ಯಾಸನ ನನ್ನಂತೂ ಗೊತ್ತಿಲ್ಲ ನನಗೆ.
ಹಂಗಿದ್ದ ಎಸ್ I T ಯಾಕೆ ಮಾಡ್ತೀರಿ ಅಂತ.
ಇನ್ನು ದಲಿತ ಪದವನ್ನ ಬಳಕೆ ಮಾಡಿದಂತಹ ಬಿಜೆಪಿ ನಾಯಕರ ವಿರುದ್ಧ ಸಿಎಂ siddaramaiah ಗರಂ ಆಗಿದ್ದಾರೆ. ಸದನದಲ್ಲಿ ಬಿಜೆಪಿಗರಿಗೆ ಸಮಾನತೆಯ ಪಾಠವನ್ನ ಸಿಎಂ siddaramaiah ಮಾಡಿದ್ರು. ಆರ್ ಅಶೋಕ್ ರವರು ದಲಿತ ದಲಿತ ಅಂತ ಹೇಳ್ತಾರೆ.
ಸಮ ಸಮಾಜ ನಿರ್ಮಾಣ ಅಂದ್ರೆ ಅವರ ಅಭಿವೃದ್ಧಿ ಆಗಬೇಕು, ಅವರಿಗೆ ಆರ್ಥಿಕ ಸಾಮಾಜಿಕ ಶಕ್ತಿ ಸಿಗಬೇಕು, ಅಸಮಾನತೆ ತೊಲಗಿಸಬೇಕು. ಎಲ್ಲಿಯವರೆಗೆ ಅಸಮಾನತೆ ಇರುತ್ತೆ ಅಲ್ಲಿಯವರೆಗೆ ಸಮಾನತೆ ಬರೋದಿಲ್ಲ. ದಲಿತರ ಪರವಾಗಿ ಮೊಸಳೆ ಕಣ್ಣೀರು ಹಾಕಿದ್ರೆ ಸಾಲೋದಿಲ್ಲ, ಅವರ ಅಭಿವೃದ್ಧಿಗೆ ಇಚ್ಛಾಶಕ್ತಿ ಕೂಡ ಹೊಂದಬೇಕು ಅಂತ ಸಿಎಂ siddaramaiah ವಿಪಕ್ಷ ನಾಯಕರಿಗೆ ಇವತ್ತು ಸಮಾನತೆಯ ಪಾಠ ಮಾಡಿದ್ದಾರೆ. ಅದೇ ರೀತಿಯಾಗಿ ದಲಿತ ಪದ ಬಳಕೆ ಮಾಡಿದ್ದಕ್ಕೆ ಬಿಜೆಪಿ ನಾಯಕರ ವಿರುದ್ಧ ಹರಿಹಾಯ್ದಿದ್ದಾರೆ.
ವಾಲ್ಮೀಕಿ ಅಭಿವೃದ್ಧಿ ನಿಗಮ ಅದು ಪರಿಶಿಷ್ಟ ಪಂಗಡದವರಿಗೆ ಸೇರಿದಂಥದ್ದು, ಅವರ ಅಭಿವೃದ್ಧಿಗೆ ಸೀಮಿತವಾಗಿರ್ತಕ್ಕಂಥದ್ದು. ಪರಿಶಿಷ್ಟ ಪಂಗಡ ಅವರ ಅಭಿವೃದ್ಧಿಗೆ ಸಂಬಂಧಪಟ್ಟದ್ದು. ಮಾನ್ಯ ಅಧ್ಯಕ್ಷರೇ, ನಾವು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಅಂತೇಳಿ ಸಂವಿಧಾನದಲ್ಲಿ ಉಲ್ಲೇಖ ಮಾಡ್ಕೊಂಡಿದ್ದೀವಿ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ. ಈ ಸಮಾಜದಲ್ಲಿ ಹದಿನೇಳು ಪಾಯಿಂಟ್ ಒಂದು ಐದು ಪರ್ಸೆಂಟ್ ಪರಿಶಿಷ್ಟ ಜಾತಿಯವರು ಇದ್ದಾರೆ. ಪರಿಶಿಷ್ಟ ವರ್ಗದವರು ಆರು ಪಾಯಿಂಟ್ ಒಂಬತ್ತು ಐದು ಪರ್ಸೆಂಟ್ ಇದ್ದಾರೆ. ಎರಡೂ ಸೇರಿಸಿದ್ರೆ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಐದು ಒಂದು ಪರ್ಸೆಂಟ್ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರು ಇದ್ದಾರೆ. ಅವರ ಅಭಿವೃದ್ಧಿ ಆಗಬೇಕು. ಯಾಕಂತಂದ್ರೆ ಸಮ ಸಮಾಜ ನಿರ್ಮಾಣ ಆಗಬೇಕಾದ್ರೆ ಅವ್ರಿಗೂ ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ ಶಕ್ತಿ ಬರಬೇಕು. ಆ ಶಕ್ತಿ ಬಂದಾಗ ಮಾತ್ರ ಅವರು ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದರೆ ಸಮ ಸಮಾಜ ನಿರ್ಮಾಣ ಆಗೋದೇ ಇಲ್ಲ. ನಮ್ಮ ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ಕೊಂಡಿದ್ದೀವಿ, ಅಸಮಾನತೆಯನ್ನು ತೊಲಗಿಸ್ಬೇಕು. ಅಸಮಾನತೆ ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೆ ಸಮಾನತೆ ಬರಲಿಕ್ಕೆ ಸಾಧ್ಯ ಇಲ್ಲ. ಇದು ಸಂವಿಧಾನ ಬಂದು ಸುಮಾರು ಎಪ್ಪತ್ತೇಳು ವರ್ಷ ಆಯ್ತಾ ಬಂತು, ಎಪ್ಪತ್ತ ಏಳು ವರ್ಷಗಳು. ಇನ್ನೂ ಕೂಡ ಸಮಾನತೆ ಸಿಕ್ಕಿಲ್ಲ ಎಲ್ರಿಗೂ. ಆರ್ಥಿಕವಾಗಿ ಸಮಾನತೆ ಸಿಕ್ಕಿಲ್ಲ, ರಾಜಕೀಯವಾಗಿ ಸಮಾನತೆ ಸಿಕ್ಕಿಲ್ಲ, ಸಾಮಾಜಿಕವಾಗಿ ಸಮಾನತೆ ಸಿಕ್ಕಿಲ್ಲ. ಈ ಪರಿಸ್ಥಿತಿಯನ್ನು ನಾವು ಸಮಾಜದಲ್ಲಿ ಕಾಣ್ತಾ ಇದ್ದೀವಿ. ದಲಿತರ ಬಗ್ಗೆ ಬರೀ ಮೊಸಳೆ ಕಣ್ಣೀರು ಸುರಿಸಿದ್ರೆ ಸಾಲದು, ದಲಿತರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ವಾಲ್ಮೀಕಿ ಅಭಿವೃದ್ಧಿ.